ಹಲೋ, ಯಾವುದೇ ಫೈರ್ ಬೋಲ್ಟ್ ಸ್ಮಾರ್ಟ್ ವಾಚ್ನಲ್ಲಿ ಸಮಯ ಮತ್ತು ಕ್ಯಾಲೆಂಡರ್ ಅನ್ನು ಹೇಗೆ ಹೊಂದಿಸುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸುತ್ತೇನೆ. ನೀವು ನೋಡುವಂತೆ ನನ್ನ ಫೋನ್ ಮತ್ತು ನನ್ನ ಸ್ಮಾರ್ಟ್ ವಾಚ್ನಲ್ಲಿರುವ ಸಮಯ ಹೊಂದಾಣಿಕೆಯಾಗುತ್ತಿಲ್ಲ. ದುರದೃಷ್ಟವಶಾತ್ ನೀವು ಸ್ಮಾರ್ಟ್ ವಾಚ್ನಲ್ಲಿ ಸಮಯವನ್ನು ಹಸ್ತಚಾಲಿತವಾಗಿ ಹೊಂದಿಸಲು ಸಾಧ್ಯವಿಲ್ಲ. ಸಮಯವನ್ನು ನವೀಕರಿಸಲು ನೀವು ಗಡಿಯಾರವನ್ನು ನಿಮ್ಮ ಫೋನ್ಗೆ ಸಂಪರ್ಕಿಸಬೇಕಾಗುತ್ತದೆ. ಮೊದಲ ಹಂತ, ನಿಮ್ಮ ಫೋನ್ನಲ್ಲಿ ಬ್ಲೂಟೂತ್ ಮತ್ತು ಜಿಪಿಎಸ್ ಸ್ಥಳವನ್ನು ಆನ್ ಮಾಡಿ ಮತ್ತು ನಿಮ್ಮ ಫೋನ್ ಇಂಟರ್ನೆಟ್ ಸಂಪರ್ಕವನ್ನು ಹೊಂದಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಸ್ಮಾರ್ಟ್ವಾಚ್ ಅನ್ನು ಚಾರ್ಜ್ ಮಾಡಬೇಕು, ಆನ್ ಮಾಡಬೇಕು ಮತ್ತು ಬೇರೆ ಯಾವುದೇ ಸ್ಮಾರ್ಟ್ಫೋನ್ಗೆ ಸಂಪರ್ಕಿಸಬಾರದು. ನಿಮ್ಮ ಅಪ್ಲಿಕೇಶನ್ ಸ್ಟೋರ್ನಿಂದ DaFit ಅಪ್ಲಿಕೇಶನ್ ಅನ್ನು ಸ್ಥಾಪಿಸಿ. ನಿಮ್ಮ ಫೋನ್ನಲ್ಲಿ ಅಪ್ಲಿಕೇಶನ್ ತೆರೆಯಿರಿ ಮತ್ತು ನಿಮ್ಮ ಫೋನ್ಗೆ ಗಡಿಯಾರವನ್ನು ಸಂಪರ್ಕಿಸಲು ವಿಡಿಯೋದಲ್ಲಿ ತೋರಿಸಿರುವ ಹಂತಗಳನ್ನು ಅನುಸರಿಸಿ. ನೀವು ನೋಡುವಂತೆ ನನ್ನ ಸ್ಮಾರ್ಟ್ ವಾಚ್ನಲ್ಲಿ ಸಮಯ ಮತ್ತು ಕ್ಯಾಲೆಂಡರ್ ಅನ್ನು ನವೀಕರಿಸಲಾಗಿದೆ. ಈ ಸ್ಮಾರ್ಟ್ವಾಚ್ನಲ್ಲಿ ವಾಲ್ಪೇಪರ್ ಅನ್ನು ಹೇಗೆ ಬದಲಾಯಿಸುವುದು ಎಂಬುದರ ಕುರಿತು ವಿಡಿಯೋ ಇಲ್ಲಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ.